ಪ್ರಿಯ ವೀಕ್ಷಕರೇ ನಮಸ್ಕಾರ. ನಾವಿವತ್ತಿದ್ವಿ ಲಾಲ್ಬಾಗ್ ಉದ್ಯಾನವನದಲ್ಲಿ. ಪ್ರತಿ ವರ್ಷ ನಮಗೆಲ್ಲ ಗೊತ್ತಿರುವ ಹಾಗೆ ಇಲ್ಲಿ ಸರ್ಕಾರ ಮತ್ತು BBMP ಫಲಪುಷ್ಪ ಪ್ರದರ್ಶನವನ್ನು ಮಾಡ್ತಾ ಇದೆ. ಈ ವರ್ಷದ ಫಲಪುಷ್ಪ ಪ್ರದರ್ಶನದ ವಿಶೇಷತೆ ಏನಂದರೆ, ಡಾಕ್ಟರ್ ಅಂಬೇಡ್ಕರ್, ಸಂವಿಧಾನ ಶಿಲ್ಪಿ, ಭಾರತ ಭಾಗ್ಯವಿಧಾತ ಡಾಕ್ಟರ್ ಅಂಬೇಡ್ಕರ್ ಅವರ ವಿಷಯಾಧಾರಿತ ಫಲಪುಷ್ಪ ಪ್ರದರ್ಶನವನ್ನು ಇಲ್ಲಿ ಮಾಡ್ತಾ ಇದೆ. ಕಳೆದ ವರ್ಷ ನಮ್ಮ Peepal TVಯಲ್ಲಿ ನೋಡಿರುವ ಹಾಗೆ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಮಾಡಿತ್ತು, ರಾಜ್ಕುಮಾರ್ ಅವ್ರ ಕುಟುಂಬದ ಬಗ್ಗೆ ಮಾಡಿತ್ತು. ಈ ವರ್ಷ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ. ಪ್ರತಿದಿನ ಇಲ್ಲಿ ಸುಮಾರು ಲಕ್ಷಾಂತರ ಜನ ವಿಸಿಟ್ ಮಾಡ್ತಿರ್ತಾರೆ. ನಾವು ಈಗ ಉರಿ ಬಿಸಿಲಲ್ಲಿದ್ದೀವಿ, ಮಧ್ಯಾಹ್ನ ಇದ್ದೀವಿ, ಹಾಗಾಗಿ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಬನ್ನಿ, ಒಳಗಡೆ ಏನೇನು ವಿಶೇಷತೆ ಇದೆ ಅಂತ ನೋಡ್ಕೊಳ್ಳೋಣ ಬನ್ನಿ.
ಈಗ ಒಂದು 2-3 ವರ್ಷದಿಂದ ಬಂದಿರಲಿಲ್ಲ. ಇವತ್ತು ಅಂಬೇಡ್ಕರ್ ಅವ್ರದ್ದು ಇದು ಮಾಡಿದ್ದಾರೆ ಅಂತ ಗೊತ್ತಾಯಿತು. ಹಾಗಾಗಿ ನೋಡೋಣ ಅಂತ ಖುಷಿ ಆಯಿತು ಬಂದು. ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ರು.
ಅಂಬೇಡ್ಕರ್ ಅವ್ರ ಬಗ್ಗೆ ಏನು ವಿಶೇಷ, ಏನು ಅನ್ಸುತ್ತೆ ನಿಮಗೆ?
ಅವ್ರ ಬಗ್ಗೆ ಸರ್, ಅವರು ಭಾಳ ಬಡವ್ರಿಗೋಸ್ಕರ ಅವರು ತುಂಬ ಇದು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಗೊತ್ತು ನಮಗೆ. ಹಂಗಾಗಿ ಅವ್ರ ಮೇಲೆ ತುಂಬ ನಮಗೊಂದು ಅಭಿಮಾನ. ಏಕೆಂದರೆ ಬಡವರು ಅನ್ನೋದು ಒಂದು ಎಜುಕೇಷನ್ನು ಮತ್ತು ಅವರು ಲಾ ಪ್ರಕಾರವಾಗಿ ಓದಿ ಮಾಡಿ ಎಲ್ಲ ಮಾಡಿರೋದ್ರಿಂದ ಅವರು ಒಂದು ಓದೋ ಮಕ್ಕಳಿಗೆ ಮುನ್ನುಡಿಯಾಗಿ ಇದ್ದಾರೆ ಅನ್ನೋದು ಒಂದು ನಮಗೆ ಭಾಳ ಒಂದು ಅಭಿಮಾನ ಅವ್ರ ಮೇಲೆ. ಹಾಗಾಗಿ ಅವ್ರದ್ದೇ ಇಲ್ಲಿ ಇಂಪಾರ್ಟೆಂಟು ಇವತ್ತಂತ ಹೇಳಿದ್ದಕ್ಕೆ ಗೋಸ್ಕರ ನಾವು ಬಂದ್ವಿ ನೋಡೋಣ ಅಂತ. ಭಾಳ ಸಂತೋಷ ಆಯ್ತು ನೋಡಿದ್ದಕ್ಕೆ.
ಬನಶಂಕರಿಯಿಂದ ರೆಗ್ಯುಲರ್ ಆಗಿ ಪ್ರತಿ ವರ್ಷವೂ ಬರ್ತಿದ್ದೀವಿ. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಹೂವಿನ ಪ್ರದರ್ಶನ ಆಗಲಿ ಮತ್ತು ಅಥವಾ ಗ್ಲಾಸ್ ಹೌಸ್ ಡೆಕೋರೇಷನ್ ಅಥವಾ ಅರೇಂಜ್ಮೆಂಟ್ಸ್ ಯಾವುದೋ ಒಂದು ಥೀಮ್ ಇಟ್ಕೊಂಡು, ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಿರ್ತಾರೆ. ಸೊ ಅದು ತುಂಬ ಸೆನ್ಸಿಟೈಸಿಂಗ್ ಆಗಿರುತ್ತೆ ಮತ್ತು ತುಂಬ ಇನ್ಫಾರ್ಮೇಟಿವ್ ಆಗೂ ಇರುತ್ತೆ. So it's sensitizes the people and the public as well. ಇದು it's kind of very informative as well.
children, ಮಕ್ಕಳಿಗೆ.
ಮತ್ತು ಮಕ್ಳಿಗೂ ಕೂಡ ಇದು ತುಂಬ ಒಂಥರ ಎಜುಕೇಷನಲ್ ಟೂರ್ ಥರ ಇರುತ್ತೆ about plants, trees, flowers, animals, botany. So ಅದು ಅವ್ರಿಗೂ ಒಂಥರ ಸೆನ್ಸಿಟೈಸ್ ಮಾಡುತ್ತೆ ಇದನ್ನು, ಇದೊಂದು exhibition. So overall it's a very good exhibition for all. So Doctor Ambedkar ನಮಗೆಲ್ರಿಗೂ ಗೊತ್ತಿರೋ ಹಾಗೆ is the founder of written constitution of India ಅದನ್ನು ಅಂತ ಹೇಳ್ತೀವಿ. ಸೊ ಅದನ್ನು ಅವ್ರಿಗೂ ನಮಗೆ ಏನು ಅಂಬೇಡ್ಕರ್ ಯಾರು ಅಂತ ಗೊತ್ತಾಗುತ್ತೆ, ಅಂಬೇಡ್ಕರ್ ಏನು ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಸೊ ಅವ್ರ ಬಗ್ಗೆನೂ ನಮ್ಗೆ ಸ್ವಲ್ಪ ಮಾಹಿತಿ ಸಿಗುತ್ತೆ ಮತ್ತು ಸ್ವಲ್ಪ ನಮಗೆ ಒಂದು ಅವೇರ್ನೆಸ್ಸು ಕ್ರಿಯೇಟ್ ಆಗುತ್ತೆ. So that's a good theme in fact. ಈ ವರ್ಷ ಮಾಡಿದ್ದಾರೆ ಕಾನ್ಸ್ಟಿಟ್ಯೂಷನ್ದು ಸೆಂಟ್ರಲ್ ಇಟ್ಕೊಂಡು.
ಅಂದ್ರಳ್ಳಿಯಿಂದ ಬಂದಿದ್ದೀನಿ. ನಾನು ಹೌಸ್ ವೈಫು. ನನಗೆ ಅಂಬೇಡ್ಕರ್ ಬಗ್ಗೆ ಇದನ್ನು ಮಾಡಿರೋದು ನೋಡಿ ತುಂಬ ಸಂತೋಷ ಆಯಿತು. ಅವರು ಸಂವಿಧಾನನ ರಚಿಸಿದ್ದಾರೆ. ಅವ್ರು ಬಂದು ಎಲ್ಲರೂ ಒಂದೇ ಈಕ್ವಲ್ಲು, ಜಾತೀಯತೆ ಇಲ್ದಿರನೇ ಅವರು ನೀತಿನ ತೋರಿಸಿರೋದ್ರಿಂದ ಅವ್ರ ಬಗ್ಗೆ ಇದನ್ನು ಮಾಡಿರೋದು ನಂಗೆ ತುಂಬ ಸಂತೋಷ ತಂದಿದೆ. ಪ್ಲಸ್ ಈ ಹೂವುಗಳ್ನೆಲ್ಲ ನೋಡಿದಾಗ ಎಷ್ಟು ಮನಸ್ಸಿಗೆ ಆಹ್ಲಾದವಾಗುತ್ತೆ, ಸಂತೋಷನೂ ಆಗುತ್ತೆ. ಧನ್ಯವಾದಗಳು.
ತುಂಬ ಖುಷಿ ಆಗ್ತೈತೆ. ಎಲ್ಲ ಹೂವುಗಳು, ವಿಧ ವಿಧ ಹೂವುಗಳು ಮತ್ತು ಪುಷ್ಪ ಅಂದರೆ ಎಲ್ಲ ಪ್ರಜಾತಿಯ ಪುಷ್ಪಗಳು ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಮನಸ್ಸು ಚಂಚಲಗೊಂಡ ಮನಸ್ಸು ತುಂಬ ಹಗುರವಾಗಿದೆ ಇವಾಗ. ಮತ್ತು ಇಲ್ಲಿ karnataka ಸರ್ಕಾರ ವತಿಯಿಂದ ನಾವು ಧನ್ಯವಾದ ಕೋರ್ತೀವಿ. ಇಂಥ ಅಪರೂಪದ ಚಾನ್ಸು, ಅಪರೂಪವಾದ ಅವಕಾಶ ಕೊಟ್ಟಿದ್ದಕ್ಕೆ ನಾನು ತುಂಬ ಧನ್ಯವಾದ ಕೋರ್ತೀನಿ.
ಅವಕಾಶ.
ಅದ್ಭುತವಾಗಿ ಆಯೋಜಿಸಿದ್ದಾರೆ. ಅಂಬೇಡ್ಕರ್ ಅವ್ರದ್ದು ಥೀಮು ಮತ್ತು ಅವ್ರ ಜೀವನ ಚರಿತ್ರೆ ಅಬ್ಬಬ್ಬ ಚೆನ್ನಾಗಿ ವಿವರಿಸಿದ್ದಾರೆ. We are the people of India. Doctor Ambedkar.
ಪ್ರಿಯ ವೀಕ್ಷಕರೇ, ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನವನ್ನು ನಿಮಗೆ ತೋರಿಸುವುದು ನಮ್ಮ ಉದ್ದೇಶ ಆಗಿತ್ತು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಈ ಸರ್ಕಾರ ಹಮ್ಮಿಕೊಂಡಿದೆ. ಆದರೆ ಈ ವರ್ಷದ ವಿಶೇಷ ಏನಂದರೆ ಡಾಕ್ಟರ್ ಅಂಬೇಡ್ಕರ್ ಅವರ ಥೀಮ್ ಇಟ್ಕೊಂಡು ಸ್ವಾತಂತ್ರ್ಯೋತ್ಸವದ ಈ ಫಲಪುಷ್ಪ ಪ್ರದರ್ಶನವನ್ನು ಹಮ್ಮಿಕೊಂಡಿರುವುದು. ಯಾಕಪ್ಪ ಅಂತಂದರೆ ಈ ಡಾಕ್ಟರ್ ಅಂಬೇಡ್ಕರ್ ಅಂತಂದರೆ ಯಾರು, ಅವರು ಏನು ಕೊಟ್ಟಿದ್ದಾರೆ ಅಂತಂದರೆ ಭಾಳಷ್ಟು ಜನರಿಗೆ ಗೊತ್ತೇ ಇರಲ್ಲ. ಭಾಳಷ್ಟು ಜನ ಏನು ಹೇಳ್ತಾರೆ, ಡಾಕ್ಟರ್ ಅಂಬೇಡ್ಕರ್ ಸಂವಿಧಾನ ಶಿಲ್ಪಿ ಇಷ್ಟೇ ಹೇಳ್ತಾರೆ. ಆದರೆ ಅವರು ಮಹಿಳೆಯರಿಗೆ ಏನು ಮಾಡಿದ್ದಾರೆ, ಕಾರ್ಮಿಕರಿಗಾಗಿ ಏನು ಮಾಡಿದ್ದಾರೆ, ಬಡ ಮಕ್ಕಳಿಗೆ ಏನು ಮಾಡಿದ್ದಾರೆ, ಸಮಾನತೆಗಾಗಿ ಏನು ಮಾಡಿದ್ದಾರೆ, ಈ ಥರದ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಇಲ್ಲಿ ಸಾಕಷ್ಟು ಸ್ಲೋಗನ್ಗಳನ್ನು ಬರೆಸಿದ್ದಾರೆ ಈ ಫಲಪುಷ್ಪ ಪ್ರದರ್ಶನದಲ್ಲಿ. ಮತ್ತು ಒಂದು ಅಂಬೇಡ್ಕರ್ ಅಂತಂದ್ರೆ ಒಂದು ತಾರತಮ್ಯದ ರೀತಿಯಲ್ಲಿ ನೋಡುವುದು ಅಂತ ಇದ್ದೇ ಇರುತ್ತೆ. ಅಂಥದ್ರಲ್ಲಿ ಸರ್ಕಾರ ಒಂದು ದಿಟ್ಟತನದಿಂದ ಯಾವಾಗಲೂ ಮಾಡಬೇಕಾಗಿತ್ತು. ಇಷ್ಟು ದಿನ ಸ್ವಾತಂತ್ರ್ಯ ಸಿಕ್ಕು ಹೆಚ್ಚು ಕಮ್ಮಿ 78 ವರ್ಷ ಆಯಿತು. 78 ವರ್ಷದ ಮೇಲೆ ಇದು 218ನೇ ಫಲಪುಷ್ಪ ಪ್ರದರ್ಶನ. ಇದು 78ನೇ ವರ್ಷಕ್ಕೆ ಮಾಡಿದರೆ ತಡವಾಗಿ ಆದರೂ ಮಾಡಿದಾರಲ್ಲ ಅನ್ನೋದೇ ಒಂದು ಖುಷಿ. ಹಾಗಾಗಿ ಇಲ್ಲಿ ಇವತ್ತಿನ ಈ ಫಲಪುಷ್ಪ ಪ್ರದರ್ಶನ ಒಂದು 10 ದಿನಗಳವರೆಗೆ ನಡೀತಾ ಇದೆ. ಆಗಸ್ಟ್ 18ರವರೆಗೆ. ಯಾರು ನೋಡಿಲ್ವೋ ದಯವಿಟ್ಟು ಬಂದು ಪ್ರದರ್ಶನವನ್ನು ನೋಡಿ, ಜೊತೆಗೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಬಗ್ಗೆ ತಿಳಿದುಕೊಳ್ಳಿ. ನಮಸ್ಕಾರ, thank you.